ಶ್ರೀರಾಮ ನೀ ನಾಮಮೇ ರುಚಿರ, ಓ ರಾಮ ನೀ ನಾಮಮೆಂತ ರುಚಿರ. ಒಂದೇ ಗಾಳಿ ಸೇವಿಸ್ತೀವಿ, ಒಂದೇ ನೀರು ಕುಡಿತೀವಿ, ಅಂಥದ್ರಲ್ಲಿ ಯಾವ್ದು ಪವಿತ್ರ, ಯಾವ್ದು ಅಪವಿತ್ರ?
ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ನಾನು gowrish akki, ಪತ್ರಕರ್ತ, ನಿರೂಪಕ ಮತ್ತು ಸಂಸ್ಥಾಪಕ, ಆಲ್ಮಾ ಮೀಡಿಯಾ ಸ್ಕೂಲ್ ಮತ್ತು gowrish akki studio YouTube channel. ಸ್ನೇಹಿತರೆ, ಇದೀಗ ತಾನೇ ನಾನು mankutimmana kagga ಅನ್ನೋ ಒಂದು ಸಿನಿಮಾದ ಟ್ರೈಲರ್ ನೋಡಿದೆ, ನಂಗೆ ಬಹಳ ಇಷ್ಟ ಆಯಿತು. ಬೇಸಿಕಲಿ ಮಂಕುತಿಮ್ಮನ ಕಗ್ಗದ ಜೊತೆಗೆ ನಮ್ಮ ಕನ್ನಡಿಗರಿಗೆಲ್ಲರೂ ಒಂದು ಅದ್ಭುತವಾದ ನಂಟಿದೆ. ನಾವೆಲ್ಲರೂ ಕೂಡ ಕಗ್ಗವನ್ನು ಕೇಳಿಕೊಂಡು ಬೆಳೆದವರು, ಕಗ್ಗದ ಸಾರವನ್ನು ಗ್ರಹಿಸಿದವರು. ಅದ್ರ ಜೊತೆಗೆ ನಾನು ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಕಳೆದ ಕೆಲವು ದಿನಗಳ ಹಿಂದೆನೆ ಒಂದು ಸಿರೀಸ್ ಮಾಡಿದ್ದೆ. ನಮ್ಮ ಪ್ರಸನ್ನ ಕಾವೇರಪ್ಪ ಅನ್ನುವಂಥ ಒಬ್ಬ ಸ್ನೇಹಿತರು ಅರವತ್ತು ಎಪಿಸೋಡ್ಗಳನ್ನ ನಾವು ಮಾಡಿದ್ವಿ. mankutimmana kagga ಪ್ರತಿದಿನ ಒಂದು ಕಗ್ಗವನ್ನು ಅವರು ವಿವರಿಸಿ ಹೇಳ್ತಾ ಇದ್ರು. ಅದ್ರ ಬಗ್ಗೆ ಆ ಒಂದು ಸಿರೀಸ್ ಬಗ್ಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿತ್ತು. ಆ ಸಮಯದಲ್ಲಿ ನನಗೆ dvg ಅವರ ಬಗ್ಗೆ, ಅವರ ಜೀವನದ ಬಗ್ಗೆ, ಅವರ ಬಾಲ್ಯದ ಬಗ್ಗೆ ತಿಳ್ಕೊಳ್ಳುವಂತ ಅವಕಾಶ ಸಿಕ್ಕಿತ್ತು. ಸೊ ಆ ಬಾಲ್ಯ ತುಂಬಾ ಫ್ಯಾಸಿನೇಟಿಂಗ್ ಆಗಿದೆ dvg ಅವ್ರದ್ದು. ಯಾಕೆ ಅಂತಂದ್ರೆ ನಾವು ಏನು ನಾವು ಆಗ್ತೀವಿ ಅದರ ಒಂದು ಮೂಲ, ಅದರದೊಂದು ಬೇರು ಅಥವಾ ಅದರದೊಂದು ಇನ್ಸ್ಪಿರೇಷನ್ ಬಾಲ್ಯದಲ್ಲಿರುತ್ತೆ. ಸೊ ಬಾಲ್ಯ ಅನ್ನೋದೊಂದು ಅದ್ಭುತವಾದ ಟೈಮ್ ಅನ್ನೋದ್ರ ಜೊತೆಗೆ ಅದು ನೀವೇನ್ ಆಗ್ತೀರ ಅನ್ನೋದನ್ನ ರೂಪಿಸುವಂತ ಟೈಮ್ ಕೂಡ ಹೌದು. ಸೊ ಹಾಗಿರ್ಬೇಕಾದ್ರೆ dvg ಇಂಥ ಒಂದು ಅದ್ಭುತವಾದ ಕಗ್ಗವನ್ನು ಕೊಟ್ಟಂತ dvg ಅವರ ಬಾಲ್ಯ ಹೇಗಿತ್ತು ಅನ್ನೋ ಒಂದು ಕುತೂಹಲ ಎಲ್ರಿಗೂ ಇರುತ್ತೆ. ಆ ಒಂದು ವಿಚಾರನ ಇಟ್ಕೊಂಡು ಈ ಒಂದು ಸಿನಿಮಾನ ರವಿಶಂಕರ್ ಅವರು ಮತ್ತು ಅವ್ರ ತಂಡ ಮಾಡಿದೆ. ಸೊ ಕೆಲವೇ ದಿನಗಳಲ್ಲಿ ಅದು ರಿಲೀಸ್ ಆಗ್ತಾ ಇದೆ. ಸೊ Ramakrishna ಅವರು ಮತ್ತು ಬಹಳಷ್ಟು ಜನ ನಟ ನಟಿಯರು ಇದರಲ್ಲಿ ಕೆಲಸ ಮಾಡಿದ್ದಾರೆ. ಸೊ ನಾನು ಈ ಒಂದು ಮಂಕುತಿಮ್ಮನ ಕಗ್ಗದ ಈ ತಂಡಕ್ಕೆ ಶುಭ ಹಾರೈಸ್ತೀನಿ, ಒಳ್ಳೇದಾಗ್ಲಿ ಮತ್ತು ಕನ್ನಡಿಗರ ಪ್ರೀತಿ ಈ ಚಿತ್ರಕ್ಕೆ ಸಿಗ್ಲಿ ಅಂತ ಆಶಿಸ್ತೀನಿ. ನಮಸ್ಕಾರ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.